ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmi Sagar Kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇವತ್ತು ಅವರೆಕಾಳಲ್ಲಿ ಹುಳಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿ ಮಸಾಲೆ ರುಬ್ಬದೇನೆ ಬರೀ ಟೊಮೊಟೊ ಹುಣ್ಸೆಹಣ್ಣು ಕಲಸಿ ಈಸಿಯಾಗಿ ಬೇಗ ರುಚಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಇದಕ್ಕೆ 1.5 ಟೊಮೊಟೊ ತೊಗೊಂಡಿದ್ದೀನಿ. ನಾನಿಲ್ಲಿ 4 ಜನಕ್ಕೆ ಆಗೋಷ್ಟು ತೋರಿಸ್ತಾ ಇದ್ದೀನಿ, ಅದಕ್ಕೆ 1.5 ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಕರಿಬೇವು, ಈರುಳ್ಳಿ, ಒಂದು ಒಣಗಿದ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಿಂಗು ತೊಗೊಂಡಿದ್ದೀನಿ. ಹಿಂಗಿಲ್ಲ ಅಂದರೆ ಬೆಳ್ಳುಳ್ಳಿ ಯೂಸ್ ಮಾಡ್ಬೋದು, ಯಾವುದಾದ್ರೂ ಯೂಸ್ ಮಾಡ್ಬೋದು. ಮತ್ತು ಸಾಸಿವೆ ಮತ್ತು ಆಲೂಗಡ್ಡೆ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನ ನೀರಲ್ಲಿ ನೆನೆಸಿ ಕಲಸಿ ಇಟ್ಕೊಂಡಿದ್ದೀನಿ, ಹುಣಸೆಹಣ್ಣು ರಸ ಥರ ಮಾಡಿಟ್ಕೊಂಡಿದ್ದೀನಿ. ಮತ್ತು ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ, ಇದು ಬೇಳೆ ಸಾಂಬಾರು ಪುಡಿ ಅಂತಾರಲ್ಲ ಅದು. ಇಷ್ಟೇ ಸ್ನೇಹಿತರೆ, ಇಷ್ಟು ಇಟ್ಕೊಂಡು ರುಚಿಯಾಗಿ ದಿಢೀರಂತ ಬೇಗ ಹೇಗೆ ಅವರೆಕಾಳು ಹುಳಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ಬೇಗ ಆಗುತ್ತೆ, ನೋಡೋಣ. ಮೊದಲು ಇಲ್ಲಿ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಡಿಮೆ ಯೂಸ್ ಮಾಡೋರಾದರೆ ಕಡಿಮೆ ಹಾಕ್ಕೊಳ್ಳಿ, 3 ಟೇಬಲ್ ಸ್ಪೂನ್ ಸಾಕು. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ತೀರ ಅನ್ನೋರಾದರೆ ಸ್ವಲ್ಪ ಟೊಮೊಟೊ, ಈರುಳ್ಳಿ, ಹುಣ್ಸೆಹಣ್ಣು 3 ಅಷ್ಟೇ ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಇದಕ್ಕೆ ಒಂದು ಒಣಗಿದ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಸುಮ್ಮನೆ ಟೇಸ್ಟ್ಗಷ್ಟೇ, ಖಾರಕ್ಕಲ್ಲ. ಖಾರಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀವಲ್ಲ, ಮನೆ ಮಾಡಿರೋ ಸಾಂಬಾರು ಪುಡಿ ಅಷ್ಟೇ. ಮತ್ತು ಇಲ್ಲಿ ನಾನು 2 ದೊಡ್ಡ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಾಗೆ ಇವಾಗ ನಾನು ಮಾಡ್ತಾ ಇರೋದು 4 ಜನಕ್ಕಾಗುತ್ತೆ. ನೀವು ಜಾಸ್ತಿ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಎಲ್ಲನೂ ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ. ಅಂದರೆ 1.5 ಟೊಮೊಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಬೇಕಾದ್ರೆ ಅದನ್ನು ಒಂದು 3 ಟೊಮೊಟೊ ತೊಗೊಳ್ಳಿ, ಒಂದು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ರೆ. ಆಮೇಲೆ ಇದು ಯಾವುದೇ ರೀತಿ ಗಟ್ಟಿಗೆ ಬರೋಲ್ಲ, ಯಾಕಂದರೆ ನಾವು ಯಾವುದೇ ರೀತಿ ಮಸಾಲೆ ರುಬ್ಬಾಕ್ತಾಯಿಲ್ಲ. ಇಲ್ಲಿ ಟೊಮೊಟೊ ಹುಣ್ಸೆಹಣ್ಣು ಎಲ್ಲ ಕಲಸಿ ಹಾಕ್ತಾ ಇರೋದ್ರಿಂದ ಇದು ಒನ್ ಟೈಮ್ಗೆ ಸರಿ ಸ್ನೇಹಿತರೆ. ಅಂದರೆ ಎಲ್ಲರೂ ಹೋಗಿ ಬಂದು ನೀವು ನೈಟ್ಗೆ ಅರ್ಜೆಂಟಾಗಿ ಸಾಂಬಾರು ಮಾಡ್ಕೋಬೇಕು, ಇಲ್ಲ ಮಧ್ಯಾಹ್ನಕ್ಕೆ ಅರ್ಜೆಂಟಾಗಿ ಏನಾದ್ರು ಸಾಂಬಾರು ಮಾಡಬೇಕು ಅಂದರೆ ಈ ಥರ ಅವರೆಕಾಳು ಇತ್ತು ಅಂತಂದರೆ ಬೇಗ ಮಾಡ್ಕೋಬೋದು. ಇದೇ ಈ ಅವರೆಕಾಳು ಬದಲು ತೊಗರಿಕಾಳು ಸೀಸನಲ್ಲಿ ತೊಗರಿಕಾಳು ಹಾಕ್ಬೋದು. ಮತ್ತು ಹಸಿದು ಅಲಸಂದೆ ಕಾಯಿ ಬರುತ್ತಲ್ಲ, ಅದು ಕೂಡ ಸೇಮ್ ಇದರಲ್ಲೇ ಮಾಡ್ಬೋದು. ಯಾವ ಕಾಯಿ ಆದರೂ ಈ ಹಸಿ ಕಾಯಿ ಕಾಲ ಬಂದಾಗ ಯಾವುದಾದ್ರೂ ಹಾಕಿ ಮಾಡ್ಬೋದು. ಈಗ ನಾನು ಈರುಳ್ಳಿ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊಂಡಿದ್ದೆ. ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ನೀವು ಹಿಂಗೆ ಇಲ್ಲ ಅಂದರೆ ಬೆಳ್ಳುಳ್ಳಿ ಯೂಸ್ ಮಾಡ್ಬೋದು, ಎರಡರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೆ. ಸಾಸಿವೆ ಹಾಕ್ಕೊಂಡ್ಮೇಲೆ ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ, ಆಮೇಲೆ ಕರಿಬೇವು, ಆಮೇಲೆ ಹಿಂಗೆ ಹಾಕ್ಕೊಂಡು ಇಷ್ಟು ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಈಗ ನಾನು ಆಲೂಗಡ್ಡೆ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೇ ರುಚಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ, ಆಲೂಗಡ್ಡೆ ಬದನೆಕಾಯಿ ಕಂಪಲ್ಸರಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಹುಳಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದನ್ನು ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೊಳ್ಳೋಣ.
ಈಗ ಇದು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ನಾನೇನು ಅವರೆಕಾಳು ತೊಗೊಂಡಿದ್ನೋ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಅವರೆಕಾಳು ಈಗ ಸೀಸನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಸೀಸನಲ್ಲಿ ಏನೇನು ಅಡುಗೆ ಮಾಡಿದ್ದೀರಾ ಅವರೆಕಾಳು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನಾನು ಮಾಡ್ತಾಯಿರೋ ರೀತಿಲಿ ನೀವು ಅಷ್ಟೇ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಈಗ ನಾನು ಅವರೆಕಾಳನ್ನೆಲ್ಲ ಹಾಕ್ಕೊಂಡು ಈಗ ಇದನ್ನು ಅಷ್ಟೇ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳೋಣ ನೀಟಾಗಿ. ಈ ಅವರೆಕಾಳು, ಆಲೂಗಡ್ಡೆ, ಬದನೆಕಾಯಿ, ಈರುಳ್ಳಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಅವರೆಕಾಳ್ದು ವಾಸನೆ ಇರುತ್ತಲ್ಲ, ಸ್ಮೆಲ್, ಅವರೆಕಾಳ್ದು ಸೊಗಡು ಅಂತಾರಲ್ಲ, ಆ ಥರ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು ಅವರೆಕಾಳನ್ನ. ಆಗ ಫ್ರೈ ಮಾಡಿದಾಗ ಸಾಂಬಾರು ಹುಳಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಫ್ರೈ ಮಾಡ್ದೇ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು ತಿನ್ನಬೇಕಾದ್ರೆ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಆಗಲೇ ನಿಮ್ಗೇನು ಟೊಮೊಟೊ ತೋರಿಸಿದ್ನೋ ಆ ಟೊಮೊಟೊನ ನಾನು ಇಲ್ಲಿ ಹುಣ್ಸೆಹಣ್ಣು ಜೊತೆ ಸೇರಿಸಿ ಕಲಸಿ ಇಟ್ಕೊಂಡಿದ್ದೆ. ಇಲ್ಲ ಟೊಮೊಟೊನೇ ಸಪ್ರೇಟ್ ಬೇಕಾದ್ರೆ ನೀವು ಈ ಥರ ಕೈಯಲ್ಲಿ ಕಲಿಸ್ಕೊಳಕ್ಕಾಗಲ್ಲ ಅಂದರೆ ಮಿಕ್ಸಿಲಿ ರುಬ್ಬಿ ಕೂಡ ಹಾಕೋಬೋದು. ಇಲ್ಲ ಅಂತಂದರೆ ಕಲಸೋಕ್ಕಾಗುತ್ತೆ ಅಂದರೆ ಹುಣ್ಸೆಹಣ್ಣು ಜೊತೆಗೆ ಟೊಮೊಟೊ ಎರಡೂ ಕಲಸಿ ಹಾಕ್ಕೊಳ್ಳಿ. ಮತ್ತು ಜೊತೆಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಮನೇಲಿ ಮಾಡಿರೋ ಸಾಂಬಾರು ಪುಡಿನ ನೀರಿಗೆ ಹಾಕ್ಕೊಂಡು ಕಲಸ್ಕೊಂಡು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಟೋಟಲ್ಲು 3 ಸ್ನೇಹಿತರೆ, ಏನು ಅಂದರೆ ಹುಣ್ಸೆಹಣ್ಣು ನೀರು, ಟೊಮೊಟೊ ನೀರು ಮತ್ತು ಸಾಂಬಾರು ಪುಡಿದು ನೀರು. ಸಾಂಬಾರು ಪುಡಿ ಡೈರೆಕ್ಟಾಗಿ ಹಾಕೋದ್ರಿಂದ ಗಂಟು ಕಟ್ಟಿಬಿಡುತ್ತೆ, ಅದಕ್ಕೋಸ್ಕರ ನೀರಲ್ಲಿ ಕಲಸಿ ಹಾಕ್ಕೊತಾ ಇದ್ದೀನಿ. ಈಗ ಸಾಂಬಾರು ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ ಒಂದು ಸಲ ನೋಡಿ ನಿಮ್ಗೆ ಎಷ್ಟು ನೋಡಿ ಈ ಥರನೇ ಬರುತ್ತೆ. ಯಾಕಂದರೆ ಇಲ್ಲಿ ಯಾವುದೇ ರೀತಿ ಮಸಾಲೆ ರುಬ್ಬಿಲ್ಲ, ಬರೀ ಎಲ್ಲ ಟೊಮೊಟೊ ನೀರು, ಹುಣ್ಸೆಹಣ್ಣು ನೀರು, ಖಾರದ ಪುಡಿ ನೀರು ಹಾಕಿರೋದು. ಅದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ, ರೈಸ್ ಜೊತೆಗೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರಿಗೆಲ್ಲ ಬಾಯಿ ಕೆಟ್ಟಿರುತ್ತೆ ಅಂಥವ್ರು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಜಾಸ್ತಿ ಹಾಕಿ ಮಾಡಿಕೊಂಡ್ರೆ ಈ ಜ್ವರ ಬಂದಿರೋ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಕೊಟ್ಕೊಂಡು ಇನ್ನೊಂದು ಸಲ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮಗೆ ಸಾಂಬಾರು ತೆಳು ಸಾಕಾ ಇಲ್ಲ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಾ, ಗಟ್ಟಿ ಕೂಡ ಮಾಡ್ಕೋಬೋದು. ಏನಂತಂದರೆ ಹುಣ್ಸೆಹಣ್ಣು, ಟೊಮೊಟೊ ನೀರೆಲ್ಲ ಕಮ್ಮಿ ಹಾಕ್ಬಿಟ್ಟು ನೀರು ಕಮ್ಮಿ ಕಲಸ್ಕೊಂಡು ಹಾಕಿದ್ರೆ ಕಾಳು ಬೆಂದಾಗ ರಸ ಬಿಡುತ್ತಲ್ಲ, ಸೊ ಅವಾಗ ಸ್ವಲ್ಪ ಗಟ್ಟಿಯಾಗುತ್ತೆ ಸಾಂಬಾರು. ನಾನು ನಮಗೆ ಯಾವ ಪ್ರಮಾಣ ಅಂದರೆ ಯಾವ ಅಳತೆಯಲ್ಲಿ ಸಾಂಬಾರು ಬೇಕು ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು 3ರಿಂದ 4 ವಿಷಲ್, ನಿಮಗೆ ಯಾವ ಥರ ಬೇಕು, ಕಾಳು ತುಂಬ ಚೆನ್ನಾಗಿ ಬೆಂದಿರಬೇಕು ಅನ್ನೋರು 4 ವಿಷಲ್ ಬರ್ಸ್ಕೊಳ್ಳಿ. ಇಲ್ಲ ಮೀಡಿಯಮಾಗಿ ಕಾಳು ಬೆಂದಿರಬೇಕು ಅಂದರೆ 3. ನಮ್ಮ ಮನೇಲಿ ನಾನಿವತ್ತು 4 ವಿಷಲ್ ಬರ್ಸ್ಕೊತಾ ಇದ್ದೀನಿ. 4 ವಿಷಲ್ ಬಂದಮೇಲೆ ಸಾಂಬಾರು ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ.
ನೋಡಿ, ಈಗ ಸಾಂಬಾರು ಕೂಗಾಗಿತ್ತು, ಎಷ್ಟು ಚೆನ್ನಾಗಾಗಿದೆ ಅಂತ. ಕಾಳು ಕೂಡ ಅಷ್ಟೇ, ನಾನು 4 ವಿಷಲ್ ಬರ್ಸಿದ್ರೂ ಯಾವುದೇ ರೀತಿಯಾಗಿ ಸ್ಮ್ಯಾಶ್ ಆಗಿಲ್ಲ. ಈಗ ಕುಕ್ಕರ್ ವಿಷಲ್ ತೆಗೆದು ನಾನು ಇದನ್ನು ಒಂದು ಕುದಿ ಕುದಿಸ್ಕೊತಾ ಇದ್ದೀನಿ. ಯಾಕಂದರೆ ಆವಾಗ ಓಪನ್ ಫ್ಲೇಮಲ್ಲಿ ಕುದಿಸೋದ್ರಿಂದ ಸಾರು ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ನೋಡಿ, ಇವಾಗ ನಿಮಗೆ ಸಾಂಬಾರು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ ಸಾಂಬಾರು ಅಷ್ಟೇ. ನೀವು ಒಂದ್ಸಲ ನಾನು ತೋರಿಸಿರೋ ರೀತಿ ಮನೇಲಿ ಟ್ರೈ ಮಾಡಿ. ಇಲ್ಲ ಯಾರೆಲ್ಲ ಈ ಥರ ಮಾಡೋದು ಗೊತ್ತೋ ಅವರು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮನೇಲಿ ಇವತ್ತು ಬಿಸಿ ಬಿಸಿ ಮುದ್ದೆ ಮಾಡಿದ್ವಿ. ಮುದ್ದೆ ಜೊತೆಗೆ ಸಾಂಬಾರು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಅಷ್ಟೇ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾಯಿದ್ರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೀವು ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ. ಹೇಗೆ ಬಂದಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಅಷ್ಟೇ ಮನೇಲಿ ಮಾಡಿಕೊಂಡು ತಿಂದು ಹೇಗಿತ್ತು ಅಂತ ನನಗೆ ಹೇಳಿ. ಧನ್ಯವಾದಗಳು ಸ್ನೇಹಿತರೆ.